ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ COUNT and AVERAGE formula Excel ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇದಕ್ಕೂ ಮುಂಚೆ ನಾನು ಎಕ್ಸೆಲ್ ರಿಲೇಟೆಡ್ ಕೆಲವೊಂದು ವೀಡಿಯೋಸ್ ಹಾಕಿದ್ದೀನಿ. ಸೊ ಆ ವೀಡಿಯೋಸ್ ನೀವು ಆಕ್ಸೆಸ್ ಮಾಡಬೇಕು, ಆ ವೀಡಿಯೋಸ್ ನೋಡಬೇಕಂದ್ರೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಎಲ್ಲ ವೀಡಿಯೋಸ್ ಅವೈಲಬಲ್ ಇರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ, ಟೂ ಟು ತ್ರೀ ಮಿನಿಟ್ಸ್ ಒಳಗಡೆ ಸೊ ಎರಡೂ ಫಾರ್ಮುಲಾ ಬಗ್ಗೆ ತಿಳ್ಕೊಳ್ಳೋಣ. ಅದು COUNT and AVERAGE. So ಏ ಅದು ಮತ್ತು ಅದರದ್ದು ಯೂಸ್ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇಲ್ಲಿ ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ, ಟ್ರಿಪ್ ರಿಲೇಟೆಡ್ ತೊಗೊಂಡಿದ್ದೀನಿ. So trip one twenty five kilometre mileage, trip two twenty six kilometre mileage ಥರ ತೊಗೊಂಡಿದ್ದೀನಿ. ಅಂದರೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ. ಸೊ ನಾನು ಇದರಲ್ಲಿ ಎಷ್ಟು ಟ್ರಿಪ್ ಮಾಡಿದ್ದೀನಿ ಅಂತ ಕೌಂಟ್ ಮಾಡಬೇಕು. ಸೊ ನಾನು ಇನ್ನೂ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ ಟ್ರಿಪ್ಸ್ ಅಂತ ಅಂದರೆ ನನಗೆ, ಬಟ್ ಡೇಟಾ ಒಂದೇ ಸರಿ ಫಾರ್ಮುಲಾ ಅಪ್ಲೈ ಮಾಡ್ಕೊಂಡಿದ್ರೆ ನೀವು ಯಾವಾಗ ಬೇಕಾದರೂ ಆ ಡೇಟಾನ ನೋಡ್ಬೋದು ಅನ್ನೋದಕ್ಕೆ ಸೊ ಈ ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಸೊ ಫಸ್ಟ್ಗೆ ನಾನು COUNT formula COUNT ಅಂತ ಹಾಕೋತೀನಿ. ಸೆಕೆಂಡ್ ಒನ್ ಬಂದು AVERAGE. ಮೊದಲಿಗೆ COUNT COUNT formula ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡೋಣ. ಸೊ ನೀವಿಲ್ಲಿ is equal to count A ಅಂತ ಹಾಕೊಳ್ಳಿ. So open bracket open bracket so select ಮಾಡ್ಕೊಳ್ಳಿ ಎಷ್ಟು ಇದೆ. ಸೊ ಅಂದರೆ ಇದು ಎಂಪ್ಟಿ ಸೆಲ್ ಇದ್ದರೆ ತಗೊಳ್ಳಲ್ಲ. ಸೊ ಅದರಲ್ಲಿ ಅಂದರೆ ಒಂದು ಸೆಲ್ಲಲ್ಲಿ ಏನಾದರೂ ಕಂಟೆಂಟ್ ಇದ್ದರೆ ಎಷ್ಟು ಎಷ್ಟು ಸೆಲ್ ಫಿಲ್ ಆಗಿದೆ ಅನ್ನೋದನ್ನು ಕೌಂಟ್ ಮಾಡುತ್ತೆ. ಸೊ ನೀವು ಇದನ್ನು ಹಾಕಿದ್ರೆ ಲೆವೆನ್ ಅಂತ ತೋರಿಸುತ್ತೆ. ಸೊ ಇಲ್ಲಿ ಝೀರೋ ಇದೆ ಹಂಗಾಗಿ. ಸೊ ಇದು ನಿಮಗೆ ಟೆನ್ ಟ್ರಿಪ್ ಮಾಡಿದ್ದೀರಾ, ಟೆನ್ ಟ್ರಿಪ್ ಆಗಿದೆ ಅಂತ ತೋರಿಸುತ್ತೆ. ಸೊ ಇಲ್ಲಿ ಸೊ ಫಾರ್ ಎಕ್ಸಾಂಪಲ್ ನೀವು ಟ್ರಿಪ್ ಲೆವೆನ್ ಅಂತ ಹಾಕಿದ್ರೆ ಸೊ ಲೆವೆನ್ ಆಗುತ್ತೆ, ಟ್ರಿಪ್ ಟ್ವೆಲ್ ಅಂತ ಹಾಕಿದ್ರೆ ಟ್ವೆಲ್ ಆಗುತ್ತೆ. ಸೊ ಅಂದರೆ ನಂಬರ್ ಆಫ್ ಕೌಂಟ್ ಅಂದರೆ ನೀವು ಒಂದೊಂದು ಸೆಲ್ ಫಿಲ್ ಮಾಡಿದಾಗನೂ ಅದು ಕೌಂಟು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಈ ಥರ ನೀವು COUNT formula use ಮಾಡೋದು. ಸೊ AVERAGE AVERAGE formula ಯಾವ ಥರ ಯೂಸ್ ಮಾಡೋದಂದರೆ same is equal to average. So select ಮಾಡಿ ಒಂದು ನಂಬರ್ ಇರೋದು. ಸೊ AVERAGE ಅಂದರೆ ನಂಬರ್ಸ್, AVERAGE ನಂಬರ್ ನೋಡೋಕ್ಕೆ ಅಂದರೆ ಯೂಸ್ ಮಾಡ್ತಾರೆ, ಅಂದರೆ AVERAGE ನಂಬರ್ ಮಿಡಲ್ ನಂಬರ್ನ ನೋಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ನೀವು average thirty five point nine ಅಂತ ಬರುತ್ತೆ. ಅಂದರೆ average up to trip ten ತನಕನೂ AVERAGE ಮೈಲೇಜ್ ಬಂದು thirty five point nine kilometre ಬಂದಿದೆ ಅಂತ ಅರ್ಥ. ಸೊ ನೀವು ಟ್ರಿಪ್ ಲೆವೆನಲ್ಲಿ ಎಂಟ್ರಿ ಮಾಡಿದ್ರೆ ಅದು ಆವ್ರೇಜು ಚೇಂಜ್ ಆಗ್ತಾ ಇರುತ್ತೆ. ಸೊ ತರ್ಟಿ ಫೈವ್ ಹಾಕಿದ್ರೆ AVERAGE ಚೇಂಜ್ ಆಗ್ತಾ ಇರುತ್ತೆ. ಸೊ ಅಂದರೆ ನಾವು ಎಷ್ಟು ರೋನ ಸೆಲೆಕ್ಟ್ ಮಾಡಿರ್ತೀವಿ ಅಲ್ಲಿವರೆಗೂ ನೀವು ಡೇಟಾ ಎಂಟ್ರಿ ಮಾಡಿದ್ರೆ ಅದು ಕಂಪ್ಲೀಟ್ ಕ್ಯಾಲ್ಕುಲೇಷನ್ ತೊಗೋತಾ ಇರುತ್ತೆ. ಸಿ AVERAGE ಏನಕ್ಕೆ ತೊಗೋಬೇಕಂದ್ರೆ ಸೊ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಕೆಲವೊಂದು ಸರಿ ಏನಾಗುತ್ತೆ, ನಾವು ಕೆಲವೊಂದು ಕಡೆ ಚೆನ್ನಾಗಿರೋ ರೋಡಲ್ಲಿ ಓಡಿಸಿರಲ್ಲ, ಅಥವಾ ಘಾಟ್ ಸೆಕ್ಷನಲ್ಲಿ ಹೋಗಿರ್ತೀವಿ, ಅಥವಾ ಹೈವೇಲಿ ಹೋಗಿರ್ತೀವಿ. ಸೊ ಕೆಲವೊಂದು ಕಡೆ ಮೈಲೇಜ್ ಜಾಸ್ತಿ ಬರುತ್ತೆ, ಕೆಲವೊಂದು ಕಡೆ ಮೈಲೇಜ್ ಕಡಿಮೆ ಬರುತ್ತೆ. ಬಟ್ ನಾವು ಎರಡನ್ನೂ AVERAGE ತೊಗೋಬೇಕು, ಅಂದರೆ ಮಿಡಲ್ ವ್ಯಾಲ್ಯೂ ತೊಗೋಬೇಕು. ಆವಾಗ ನಮಗೆ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಬೋದು.
ಈ ಒಂದು ಕಂಪನಿಗಳಲ್ಲಾಗಿದ್ರು ಆಗಿರ್ಬೋದು. ಇವಾಗ ಸ್ಯಾಲ್ರಿ ಒಬ್ಬರಿಗೆ ಟೆನ್ ತೌಸಂಡ್ ಇರುತ್ತೆ, ಒಬ್ಬರಿಗೆ ಫೈವ್ ತೌಸಂಡ್ ಇರುತ್ತೆ, ಟ್ವೆಂಟಿ ತೌಸಂಡ್ ಇರುತ್ತೆ. ಬಟ್ ಎಲ್ಲ ಡೇಟಾನು ನಾವು ಅಕ್ಯುರೇಟಾಗಿ ವಿಸಿಬಲ್ ಮಾಡೋಕ್ಕಾಗಲ್ಲ. ಬಟ್ ನಾವು ಆವ್ರೇಜ್ ಸ್ಯಾಲ್ರಿ ಅಂತ ಹೋದರೆ, so average salary middle, average ಅಂದರೆ ಮಿಡಲ್ ವ್ಯಾಲ್ಯೂ ಅಂತ ಸೊ ನಾವು ತೊಗೋಬೋದು. ಸೊ ಆವ್ರೇಜ್ನ ಇನ್ನೊಂದು ರೀತಿಲೂ ಕ್ಯಾಲ್ಕುಲೇಟ್ ಮಾಡ್ಬೋದು. ಯಾವ ಥರ ಅಂತ ಹೇಳ್ತೀನಿ, ಫಾರ್ಮುಲಾ ಯೂಸ್ ಮಾಡ್ದಂಗೆ. ಆವ್ರೇಜ್, ಸೊ ನನ್ನ ಹತ್ರ ಎಷ್ಟು ಡೇಟಾ ಇದೆ? ಟ್ವೆಲ್ ಡೇಟಾ ಇದೆ ಅಲ್ವಾ? ಟ್ವೆಲ್ ಡೇಟಾ, ಹನ್ನೆರಡು ಡೇಟಾನ ಎಷ್ಟು ಸಮ್ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ನೋಡ್ಕೋಬೇಕು. ಇಲ್ಲಿ ನೋಡಿ, ಸ ಇದನ್ನು ಸಮ್ ಮಾಡಿದ್ರೆ is equal to ಅಂದರೆ ಹನ್ನೆರಡು ಡೇಟಾನ ಕೂಡಿದ್ರೆ ಎಷ್ಟಾಗುತ್ತೆ, ಅಡಿಷನ್ ಮಾಡಿದ್ರೆ ಎಷ್ಟು ವ್ಯಾಲ್ಯೂ ಬರುತ್ತೆ ಟೋಟಲ್. ಓಕೆ, ಇಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ಇದನ್ನು ನೀವು ತಲೆ ಕೆಡಿಸ್ಕೊಳ್ಳಿ. ಎಕ್ಸಾಂಪಲ್ಗೆ ಮಾತ್ರ ತೊಗೊಂಡಿದ್ದೀನಿ, ಇಲ್ಲಾಂದರೆ ನಾನು ಬೇರೆ ಸೆಲ್ಗೆ ಹಾಕೋತೀನಿ. Is equal to sum. So sum ಬಂದು ಫೋರ್ ಒನ್ ನೈನ್ ಇದೆ. ಫೋರ್ ಒನ್ ನೈನ್ ಅವರೇ ಫೋರ್ ಒನ್ ನೈನ್ ಡೇಟಾ ಬರುತ್ತೆ. ನೀವು ಎಲ್ಲದನ್ನು ಆ್ಯಡ್ ಅಡಿಷನ್ ಮಾಡಿದ್ರೆ. ಸೊ ಆವ್ರೇಜ್ ಹೆಂಗೆ ವಿತೌಟ್ ಫಾರ್ಮುಲಾ ಯೂಸ್ ಮಾಡ್ದಂಗೆ ನಾವು ಕ್ಯಾಲ್ಕುಲೇಷನ್ ಹೆಂಗೆ ಮಾಡೋದಂದರೆ, ಸೊ ಆವ್ರೇಜ್ ಎಷ್ಟು four one nine divided by ಎಷ್ಟು ಡೇಟಾ ಇದೆ, ಟ್ವೆಲ್ ಡೇಟಾಸ್ ಇದೆ ಅಲ್ವಾ? ಈ ಟ್ವೆಲ್ ಡೇಟಾ ಟ್ವೆಲ್ ಅಂತ ಟೈಪ್ ಮಾಡೋದು, thirty four point nine. So ಈಸಿಯಾಗಿ ನಿಮಗೆ ಅಷ್ಟೇ ಬರುತ್ತೆ ಅಕ್ಯುರೇಟಾಗಿ. ನೋಡಿ, ಇದೇ ಫಾರ್ಮುಲಾ ಬೇರೆ, ಇದೇ ಫಾರ್ಮುಲಾ ಬೇರೆ. ಒಂದು ಯೂಸಿಂಗ್ ಫಾರ್ಮುಲಾ ಫಂಕ್ಷನ್ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡೋದು, ಇನ್ನೊಂದು ಜಸ್ಟ್ ನಾವು ಮೆಥಡಾಲಜಿ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡೋದು. ಇದಿಷ್ಟು so count and average formula ಎಕ್ಸೆಲಲ್ಲಿ use ಮಾಡೋದು. So thank you for watching. Subscribe my channel for more videos. Thank you.